ನೋಡ್ತಾ ಇರ್ತಾರೆ, ನಮಗೆ ಟೈಮ್ ಕೊಟ್ಟು ಅಂದರೆ ಇಲ್ಲಿ ಶೇಂಗಾ ಬೀನಿ ಯಾವ ಥರ ಸುಮ್ಮನೆ ಹಿಂಗೆ ಪ್ರೆಸ್ ಮಾಡಿ. ಪ್ರೀತಿಯ ವೀಕ್ಷಕರಿಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅಂದ್ಕೊಂಡಿದ್ದೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ಬೋದು. ಇವತ್ತಿನ ವೀಡಿಯೋದಲ್ಲಿ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ, ನನ್ನ ಮಗಳಿಗೆ ಇಷ್ಟ ಆಗುವಂಥ ಲಡ್ಡು, ಅಂದರೆ ಮಕ್ಕಳಿಗೆ ಎಲ್ಲರಿಗೂ ಇಷ್ಟ ಆಗುತ್ತೆ. ನನ್ನ ಮಗಳು ಏನಾದರೂ ಹೊಸ್ದಾಗಿ ಮಾಡಿದ್ರೆ ಸಾಕು, ಇಷ್ಟಪಟ್ಟು ತಿಂತಾಳೆ. ಅದಕ್ಕೆ ಲಡ್ಡುನ ಟ್ರೈ ಮಾಡ್ಬೇಕು ಅಂದ್ಕೊಂಡು ನಾನು ಇವತ್ತಿನ ವೀಡಿಯೋದಲ್ಲಿ ಶೇರ್ ಮಾಡ್ಕೊತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಒಂದೆರಡು ಮಾತಾಡ್ ಆಡ್ಬೇಕು ಅಂದ್ಕೊಂಡಿದ್ದೀನಿ. ಏನಂತಂದರೆ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರೋರು ಮತ್ತು ನನ್ನ ಚಾನಲ್ನ ಅಂದರೆ ವೀಡಿಯೋಸ್ ನೋಡಿ, ನನ್ನ ಚಾನಲಲ್ಲಿ ಬಂದು ವೀಡಿಯೋಸ್ ನೋಡೋರಿಗೆ thank you ಅಂತಲೇ ಹೇಳೋ ಹೇಳಬೇಕು ಅಂತ ಅನಿಸಿತ್ತು. ಅಂದರೆ ವೀಡಿಯೋಸ್ ನೋಡ್ತಾ ಇರ್ತಾರೆ, ನಮಗೆ ಟೈಮ್ ಕೊಟ್ಟು ವೀಡಿಯೋಸ್ ನೋಡ್ತಾ ಇರ್ತಾರೆ, ಅವರಿಗೆ ತುಂಬ ಹೃದಯದ ಧನ್ಯವಾದಗಳು ಅಂತ ಹೇಳ್ತಾ ಇದ್ದೀನಿ. ಇವಾಗ ಕಮೆಂಟ್ ಮಾಡಿ ಕಮೆಂಟ್ ಕೂಡ ಮಾಡ್ತಾ ಇರ್ತಾರೆ, ಅವರಿಗೂ ರಿಪ್ಲೈ ಕೊಡ್ತಾ ಇರ್ತೀನಿ. ಕೆಲವೊಂದಕ್ಕೆ ರಿಪ್ಲೈ ಕೊಟ್ಟಿಲ್ಲ ನಾನು. ಒಂದು ಕೆಲವೊಂದು ರಿಪ್ಲೈ ಯಾಕೆ ಕೊಟ್ಟಿಲ್ಲ ಅಂತಂದರೆ, ವಿಡಿಯೋದಲ್ಲಿ ಅದನ್ನು ಶೇರ್ ಮಾಡ್ಕೊಳೋಣ ಅಂತಂದು ಒಂದಕ್ಕೆ ರಿಪ್ಲೈ ಕೊಟ್ಟಿಲ್ಲ. ಸಾಮಾನ್ಯವಾಗಿ ನಾನು ರಿಪ್ಲೈ ಕೊಡ್ತಾನೆ ಇರ್ತೀನಿ. ನನ್ನ ಚಾನಲು ಸ್ವಲ್ಪ ಚೆನ್ನಾಗಿ ಗ್ರೋ ಆಗ್ತಾಯಿದೆ, ಎಲ್ಲರೂ ಸಪೋರ್ಟ್ ಮಾಡ್ತಾಯಿರಿ ಇವಾಗ ಹೀಗೆ ಅಂತ ಹೇಳ್ತಾ ಇದ್ದೀನಿ. ಇವಾಗ ಎಲ್ಲರಿಗೂ thank thank you ಅಂತ ಹೇಳ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಮಾಡೋರಿಗೆ, ವ್ಯೂಸ್ ಅಂದರೆ ವೀಡಿಯೋ ನೋಡೋರಿಗೆ, ಕಮೆಂಟ್ ಮಾಡೋರಿಗೆ thank you thank you so much ಅಂತ ಹೇಳ್ತಾ ಇದ್ದೀನಿ. ಸಪೋರ್ಟ್ ಮಾಡ್ತಾರೆ ಹೀಗೆ. ಇವಾಗ ನನ್ನ ಮಗಳನ್ನ ಕರ್ಕೊಂಬಂದ್ಬಿಡ್ತೀನಿ, ಟೈಮ್ ಆಗಿದೆ ಆಲ್ರೆಡಿ. ಅವಳನ್ನ ಕರ್ಕೊಂಬಂದು ಅವಳ ಜೊತೆನೇ ಮಾಡ್ತೀನಿ ನಾನು ಲಡ್ಡುನ. ಅವಳು ಇಷ್ಟಪಟ್ಟು ತಿಂತಾಳೆ ಅನ್ನೋದಕ್ಕೋಸ್ಕರ ನಾನು ಮಾಡ್ತಾಯಿದ್ದೀನಿ. ಅವಳು ಈಗ ಬಂದ್ಗುಟ್ಲೇ ಕಾಟ ಕೊಡೋಕ್ಕೆ ಶುರು ಮಾಡ್ತಾಳೆ, ಅದಕ್ಕೆ ಲಡ್ಡು ಮಾಡಿಕೊಟ್ರೆ ಸುಮ್ಮನೆ ಇರ್ತಾಳೆ ಅಂತಂದು ಈಗ ಅದನ್ನು ಪ್ರಿಪೇರ್ ಮಾಡ್ತೀನಿ. ಫಸ್ಟ್ ಅವಳನ್ನ ಕರ್ಕೊಂಬಂದ್ಬಿಡ್ತೀನಿ. ಅಂಗನವಾಡಿಯಲ್ಲಿ ಬಿಟ್ಟಿದ್ದೀನಿ. ಜೈಶಾ, ಶಾಲೆಗೆ ಹೋಗಿ ಬಂದ್ಯಾ? ಹಾಂ, ಶಾಲೆಗೆ ಹೋಗಿ ಬಂದ್ಯಾ? ಜೈಶಾ, ಜೈಶಾ, ಶಾಲೆಗೆ ಹೋಗಿ ಬಂದ್ಯಾ? ಏನು ತಿಂದಿ ಶಾಲ್ಯಾಗ?
ಮಮ್ಮನ ಬುವ ಬುವ
ಏನದು ಮಮ್ಮು? ಈ ಕಡೆ ಬಾಳ ಬೂವ ಕುಡ್ದೆ?
ಬೂ ಗೊತ್ತಾತ.
ಉಪ್ಪಿಟ್ಟು ತಿಂದು ಬಂದೇನ ಅಲ್ಲಿನೂ?
ಉಪ್ಪು ತಿಂತೀನಲ್ಲ.
ಇಲ್ಲಿನೂ ಉಪ್ಪಿಟ್ಟು ಮಾಡಿದ್ರೆ ಅಲ್ಲಿನೂ ಉಪ್ಪಿಟ್ಟು ತಿಂದು ಬಂದೇನ? ಈಗ ಲಡ್ಡು ಮಾಡೋಣ?
ಫಡ್ಡು.
ಫಡ್ಡು ಅಲ್ಲ,
ಫಡ್ಡು.
ಫಡ್ಡು ಅಲ್ಲ, ಲಡ್ಡು.
ಫಡ್ಡು.
ಲ do Laddu.
do. ಫಡ್ಡು.
ಲಡ್ಡು ಅಂದರೆ ಫಡ್ಡು ಅಂತ. ಅದೇನದು
ಹಬ್ಬದ.
ಮಾತಾಡಿದೆ ತಗೊಂಡು ಮಾತಾಡ.
ಅಲ್ಲ, ಫಸ್ಟಿನ ಕೊಡಕೊತೀನಿ.
ಲಡ್ಡು ಅನ್ನ.
ಫಡ್ಡು ಫುಡ್ಡು ತಗೋತೀನಿ ಕೂತೀನಿ.
ಹ್ಞೂ ಸಾಕ್ತಾ ಸಾಕು. ಲಡ್ಡು ಮಾಡೋಣ ಇವಾಗ? ಹಾಂ,
ಫಡ್ಡು ಫುಡ್ಡು
ಏನ
ಫಡ್ಡು
ಪಡ್ಡು ಅಲ್ಲ, ಲಡ್ಡು.
ಫಡ್ಡು.
ಲಡ್ಡು ಮಾಡೋಣ. ಲಡ್ಡು ಮಾಡೋಕ್ಕೆ ನಾನು ಏನೇನು ತೊಗೊಂಡಿದ್ದೀನಿ ಅಂತಂದರೆ, ಇಲ್ಲಿ ಶೇಂಗಾ ಬೀಜ ತೊಗೊಂಡಿದ್ದೀನಿ, ಡ್ರೈ ಫ್ರೂಟ್ಸ್ ಬಾದಾಮಿ, ದ್ರಾಕ್ಷಿ, ಗೋಡಂಬಿ, ಹಾಗೆ ಇಲ್ಲಿ ಹುರುಗಡ್ಲೆ ತೊಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ ಹಾಕ್ಕೊಂಡು ಮಾಡ್ತಾಯಿದ್ದೀನಿ. ಅಂದರೆ ಮಾಡಿ ನಾನಿಲ್ಲಿ ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊತೀನಿ. ಇಲ್ಲಿ ಹಾಗೆ ಬೆಲ್ಲ ಕೂಡ ಇದೆ, ಇಲ್ಲಿ ಬೆಲ್ಲ ಕೂಡ ರುಚಿಗೆ ತಕ್ಕಷ್ಟು ಹಾಕ್ಕೊತೀನಿ. ಎಲ್ಲ ನೀಟಾಗಿ ಕೈ ಎಲ್ಲ ನೀಟಾಗಿ ವಾಶ್ ಮಾಡಿರಬೇಕು. ಇಲ್ಲಿ ಮಾಡಬೇಕಾದ್ರೆ ಹೈಜೀನಿಂದ ಮಾಡಿದರೆ ಒಳ್ಳೆಯದು. ಇಲ್ಲಿ ನಾನು ಶೇಂಗಾ ತೊಗೊತಾ ಇದ್ದೀನಿ. ಸ್ವಲ್ಪ ಶೇಂಗಾ ಹುರಿದಿಟ್ಕೊಂಬಿಡ್ತೀನಿ ಇವನ್ನ. ಶೇಂಗಾ ಮತ್ತು ಹುರ್ಗಡ್ಲೆ ಎರಡೂ ಸೇರಿಸಿ ಹುರಿದ್ಬಿಡ್ತೀನಿ ರೀ, ಎರಡೂ. ಈಗ ಸ್ವಲ್ಪ ಜಾಸ್ತಿನೇ ಹಾಕ್ಕೊತೀನಿ ಶೇಂಗಾನ. ಇಲ್ಲಿ ಲೋ ಫ್ಲೇಮಲ್ಲಿ ಇಟ್ಟಿದ್ದೀನಿ, ಚೆನ್ನಾಗಿ ಫ್ರೈ ಮಾಡ್ತೀನಿ. ನಾನಿಲ್ಲಿ ಚೆನ್ನಾಗಿ ಹುರ್ಕೊತೀನಿ. ಈ ಲಡ್ಡು ಕೊಡೋದ್ರಿಂದ ತುಂಬಾ ಉಪಯೋಗ ಇದೆ. ಇದರಲ್ಲಿ ಶೇಂಗಾ ಇರೋದ್ರಿಂದ, ಹುರ್ಗಡ್ಲೆ ಮತ್ತು ಡ್ರೈ ಫ್ರೂಟ್ಸ್ ಇರೋದ್ರಿಂದ ಮಕ್ಕಳ ಆರೋಗ್ಯಕ್ಕೂ ಒಳ್ಳೆಯದಂತಲೇ ಹೇಳ್ಬೋದು. ಅಂಗಡೀಲಿ ಕುರ್ಕುರೆ ಮತ್ತು ಚಾಕ್ಲೇಟ್ ಕೊಡೋದಕ್ಕಿಂತ ದಿನ ಒಂದು ಇಂಥ ಲಡ್ಡು ಕೊಟ್ಬಿಟ್ರೆ ಮಕ್ಕಳ ಆರೋಗ್ಯನೂ ಕೂಡ ಚೆನ್ನಾಗಿರುತ್ತೆ. ನಾನಿಲ್ಲಿ ಎರಡು ಸಪ್ರೇಟ್ ಮಾಡಿಟ್ಕೊಂಡೆ, ಯಾಕೆಂದರೆ ಇವು ರೋಸ್ಟು ಬೇಗ ಆಗ್ತಾಯಿದ್ವು, ಅದಕ್ಕೆ ನಾನು ಸ್ವಲ್ಪ ಎತ್ತಿಟ್ಕೊಂಡ್ಬಿಟ್ಟೆ. ರೋಸ್ಟ್ ಮಾಡ್ತೀನಿ. ಲೋ ಫ್ಲೇಮಲ್ಲಿ ಇಟ್ಕೊಂಡೆ ನಾನು ಈಗ ರೋಸ್ಟ್ ಮಾಡ್ತೀನಿ. ಈ ಹುರುಗಡ್ಲೆ ಹಂಗೆ ಹಾಕಿದ್ರು ನಡೆಯುತ್ತೆ, ರೋಸ್ಟ್ ಮಾಡಲಾರ್ದ. ನಾನು ಇರಲಿ ಅಂತಂದು ರೋಸ್ಟ್ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಚೆನ್ನಾಗಿ ರೋಸ್ಟ್ ಆಗ್ತಾಯಿದ್ದಾವೆ. ಈಗ ಸಾಕು, ಇಳಿಸ್ಬಿಡ್ತೀನಿ. ಇಲ್ಲಿ ಒಂದು ನಾಲ್ಕು ಗೋಡಂಬಿ, ಮೂರೇ ಮೂರು ಬಾದಾಮಿ ತೊಗೊಂಡಿದ್ದೀನಿ. ಇದು ಸ್ವಲ್ಪ ಉಗುರು ಬೆಚ್ಚಗೆ ಮಾಡ್ತೀನಿ. ಸ್ವಲ್ಪ ಉಗುರು ಬೆಚ್ಚಗೆ ಅಂದರೆ ಸ್ವಲ್ಪ ಬಿಸಿ ಆಗಲಿ ಅಷ್ಟೇ, ಜಾಸ್ತಿ ಉರಿಯೋದೇನು ಬೇಡ. ಇಲ್ಲಿ ನೋಡ್ತಾ ಇರ್ಬೋದು, ಶೇಂಗಾ, ಹುರಿಗಡಲೆ, ಗೋಡಂಬಿ, ಬಾದಾಮಿ, ಸ್ವಲ್ಪ ದ್ರಾಕ್ಷಿ ಹಾಕ್ಬಿಡ್ತೀನಿ.
ಸ್ವಲ್ಪ ಸ್ವಲ್ಪ ಹಾಕ್ತೀನಿ, ಭಾಳ ಏನು ಹಾಕಲ್ಲ ನಾನು. ಯಾಕೆಂದರೆ ಇಷ್ಟೇ ಇರೋದ್ರಿಂದ ನಮಗೆ ಡೈಲಿ ಬೆಳಗ್ಗೆ ಎದ್ದು ತಿನ್ನೋದಕ್ಕೆ ಬೇಕು, ಅದಕ್ಕಾಗಿ ನಾನು ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ನಮಗೆ ಆರೋಗ್ಯಕ್ಕೆ ಎಲ್ಲ ಒಳ್ಳೆಯದು, ಯಾವುದು ಕೆಟ್ಟದ್ದಲ್ಲ ಇದರಲ್ಲಿ. ಇವಾಗ ಇದನ್ನು ಮಿಕ್ಸಿ ಮಾಡ್ಕೊಂಡ್ಬಿಡ್ತೀನಿ. ಸ್ವಲ್ಪ ತಣ್ಣಗಾಗಲಿ, ಅಂದರೆ ಸ್ವಲ್ಪ ಆರ ಆರಲಿ. ಇದು ಸ್ವಲ್ಪ ತಣ್ಣಗಾಗೋವರೆಗೂ ಇವನ್ನೆಲ್ಲ ಕಟ್ಟಿ ಮೇಲೆ ಇಟ್ಬಿಡ್ತೀನಿ. ನನ್ನ ಮಗಳು ಬಂದ್ಬಿಟ್ರೆ ಇವಷ್ಟು ತಿನ್ನತನ ಬಿಡಲ್ಲ ಅವಳು. ನೋಡ್ರಿ, ಅಲ್ಲೇ ಬಂದು ಆಟ ಮಾಡ್ತಾ ಇದ್ದಾಳ. ಏನು ಬೇಕಾ?
ಫುಡ್ಡು ಇದು
ಪಡ್ಡು ಅಲ್ಲ, ಲಡ್ಡು.
ಅಮ್ಮ ಬಲ್ಲ.
ಬೆಲ್ಲ ಬೇಕಂತ ಅವಳಿಗೆ,
ಬಲ್ಲ.
ಅದಕ್ಕೆ ಬೇಗ ಬೇಗ ತೆಗೆದಿಡ್ತೀನಿ ನಾನು. ಈಗ ಬೆಲ್ಲ ಉಂಡಿಗೆ ಹಾಕಮ್ಮ, ಲಡ್ಡು ಲಡ್ಡುಗೆ ಹಾಕಮ್ಮ.
ಒಂದೇ ಪಾದ.
ಗ್ರೈಂಡ್ ಮಾಡಿಬಿಡ್ತೀನಿ ಇದನ್ನು. ಏನಿಂದ
ಬಲ್ಲ.
ಇದಕ್ಕೆ ಹಾಕಮ್ಮಿರು ಲಡ್ಡುಗ,
ಅಮ್ಮ ಅಮ್ಮ ಬಲ್ಲ ಕದ ಬಲ್ಲ.
ಲಡ್ಡುಗೆ ಹಾಕತ್ತೀನಂತೀರ.
ಹಾಕ ಕದ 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 ಕದ.
ಇವಳು ಬಿಡಲ್ಲ, ಸ್ವಲ್ಪ ಬೆಲ್ಲ ಕಳಿಸಿ ಕೊಟ್ಬಿಡ್ತೀನಿ, ಕೊಟ್ಟು ಕಳಿಸ್ಬಿಡ್ತೀನಿ. ಹ್ಞೂ ಸಾಕಾ? ಲಡ್ಡುಗೆ ಹಾಕಮ್ಮ ನೋಡಿ. ಹ್ಞೂ ಇವಾಗ ನಾನು ಗ್ರೈಂಡ್ ಮಾಡ್ಕೊಂಡು ಬಂದೆ. ಇದನ್ನು ಒಂದು ಪಾತ್ರೆಗೆ ನಾನು ಮಿಕ್ಸ್ ಇದು ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಇದನ್ನೆಲ್ಲ ನೀಟಾಗಿ ಎತ್ತಿಟ್ಕೊತೀನಿ ರೀ. ಈ ಬೆಲ್ಲನ ಸ್ವಲ್ಪ ಹಾಕ್ತೀನಿ, ಇದಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಬೆಲ್ಲ ಇಷ್ಟು ಹಾಕಿದ್ದೀನಿ. ನೀಟಾಗಿ ಕಲಸ್ಬಿಡ್ತೀನಿ, ಕೈಲೇ ಕಲಿಸ್ತೀನಿ ರೀ. ನೀಟಾಗಿ ಕಲಿಸ್ಕೊಂಡಿನಿ. ನಿಮ್ಗೆ ಕಲ್ಸೋಕ್ಕಾಗಲಿಲ್ಲ ಅಂದರೆ ಇನ್ನೊಂದು ಟ್ರಿಪ್ಪು ಮಿಕ್ಸ್ ಮಿಕ್ಸರ್ಗೆ ಹಾಕ್ಬಿಡ್ಬೋದು ಬೆಲ್ಲ ಹಾಕಿ. ಈಗ ಈ ಉಂಡೆ ಕಟ್ಟಿಟ್ಬಿಡ್ತೀನಿ. ಯಾವ ಥರ ಅಂದ್ರೆ ಸುಮ್ಮನೆ ಹಿಂಗೆ ಪ್ರೆಸ್ ಮಾಡಿದ್ರೆ ಸಾಕು, ಉಂಡೆ ಥರ ಆಗ್ತಾವೆ ಇವು. ಸ್ವಲ್ಪ ದೊಡ್ಡ ಕಟ್ತೀನಿ ರೀ. ಲಡ್ಡು ರೆಡಿ ಆದವು. ನನ್ನ ಮಗಳು ನೋಡ್ರಿ ಇಲ್ಲಿ, ಅವಳು ಕೊಟ್ಬಿಡ್ತೀನಿ, ಬೇ ಅಳ್ತಾ ಇದ್ದಾಳೆ ಅವಳು. ಲಡ್ಡು
ಫುಡ್ಡು.
ತಡಿ.